ಕಥೆ ಐದು: ಪುಟಾಣಿ ಮತ್ತು ಆಲದ ಮರದ ಜೋಕಾಲಿ. ಮಲ್ಲಿಗೆಹಳ್ಳಿಯ ಶಾಲೆಯ ಹಿಂಭಾಗದಲ್ಲಿ ಒಂದು ವೃದ್ಧ ಆಲದ ಮರ ನಿಂತಿತ್ತು. ಆ ಮರದ ಕೊಂಬೆಯೊಂದರಿಂದ ಹಳೆಯ ಜೋಕಾಲಿಯೊಂದನ್ನು ಕಟ್ಟಲಾಗಿತ್ತು. ಮರದ ನೆರಳಿನಲ್ಲಿ ಜೋಕಾಲಿ ನಿಧಾನವಾಗಿ ಬೀಸುತ್ತಲೇ ಇರುತ್ತಿತ್ತು. ಅದರ ಶಬ್ದ ಹಳ್ಳಿ ಮಕ್ಕಳಿಗೆ ಅನೇಕ ಕಥೆಗಳ ನೆನಪು ತಂದಿತ್ತಾದರೂ, ಬಹುತೇಕ ಮಕ್ಕಳಿಗೆ ಅದು ಭಯ ಮೂಡಿಸುತ್ತಿತ್ತು. ಅದೆಲ್ಲವೂ ಪುಟಾಣಿಗೆ ಮಾತ್ರ ವಿಭಿನ್ನವಾಗಿ ತೋಚುತ್ತಿತ್ತು. ಇತರ ಮಕ್ಕಳು "ಭೂತಗಳ ಜೋಕಾಲಿ" ಎಂದು ಭಯದಿಂದ ದೂರ ನಿಂತಾಗ, ಪುಟಾಣಿಗೆ ಆ ಜೋಕಾಲಿ ಆಕರ್ಷಕವಾಗಿ ಕಾಣುತ್ತಿತ್ತು. ಒಂದು ದಿನ ಮಧ್ಯಾಹ್ನ, ಇತರ ಮಕ್ಕಳು ಆಟವಾಡುತ್ತಿದ್ದಾಗ ಪುಟಾಣಿ ನಿಧಾನವಾಗಿ ಆ ಆಲದ ಮರದ ಹತ್ತಿರದ ಜೋಕಾಲಿಯ ಕಡೆ ನಡೆದು ಹೋದಳು. ಅವಳು ಜೋಕಾಲಿಯ ಮೇಲೆ ಕುಳಿತುಕೊಂಡಾಕ್ಷಣ, ಅದೊಂದು ಅಜ್ಞಾತ ಶಕ್ತಿಯಿಂದ ಜೋಕಾಲಿ ಸ್ವತಃ ಮುಂದೆ ಹಾರತೊಡಗಿತು. ಗಾಳಿ ಬೀಸತೊಡಗಿತು, ಮತ್ತು ಪುಟಾಣಿಗೆ ಕಣ್ಣು ಮುಚ್ಚಿಕೊಳ್ಳಬೇಕೆನ್ನಿಸುವಷ್ಟು ತೀವ್ರ ಅನುಭವವಾಯಿತು. ಕೆಲ ಕ್ಷಣಗಳ ನಂತರ, ಜಗತ್ತು ಸಂಪೂರ್ಣವಾಗಿ ಬದಲಾಗಿತ್ತು. ಪುಟಾಣಿ ಈಗ ಹಳೆಯ ಕಾಲದ ಶಾಲೆಯ ಆವರಣದಲ್ಲಿ ನಿಂತಿದ್ದಳು. ಮಕ್ಕಳ ಉಡುಪು, ಭಾಷೆ, ಶಿಕ್ಷಕರ ರೂಪ, ಎಲ್ಲವೂ ಬದಲಾಗಿತ್ತು. ಒಂದು ಬಾಲಕಿ, ಹೆಚ್ಚಾಗಿ ಪುಟಾಣಿಯಂತೆ ತೋಚುವ ಹುಡುಗಿ ಆಟವಾಡುತ್ತಿದ್ದಳು. ಅವಳು ಪುಟಾಣಿಯ ಅಜ್ಜಿಯ ಬಾಲ್ಯದ ರೂಪ. ಈ ಲೋಕವು ಭೂತಕಾಲದ ಚಿತ್ರಣವಾಗಿತ್ತು. ಅವಳು ಶಾಲೆಯ ಆರಂಭದ ಕ್ಷಣಗಳನ್ನು ನೋಡುತ್ತಿದ್ದಳು. ಆಲದ ಮರವನ್ನು ನೆಡುತ್ತಿರುವ ದೃಶ್ಯ, ಮೊದಲ ಶಾಲಾ ಗಂಟೆಯ ಧ್ವನಿಯನ್ನು ಕೇಳುತ್ತಿದ್ದಳು. ಈ ಸ್ಮೃತಿಗಳ ನಡುವೆ ಪುಟಾಣಿ ಸತ್ಯವನ್ನು ಅರಿತಳು. ಈ ಜೋಕಾಲಿಯು ಕೇವಲ ಆಟದ ಸಾಧನವಲ್ಲ. ಅದು ಕಾಲದ ಬಾಗಿಲು. ಒಂದು ಜಾದೂಗಾರನ ಸಂಚು. ಸ್ವಲ್ಪ ಸಮಯ ಕಳೆದ ನಂತರ ಪುಟಾಣಿ ಮತ್ತೆ ಗಾಳಿಯಲ್ಲಿ ತಿರುಗಿ ತನ್ನ ಪ್ರಸ್ತುತಕ್ಕೆ ಹಿಂದಿರುಗಿದಳು. ಜೋಕಾಲಿಯಿಂದ ಕೆಳಗೆ ಇಳಿದಾಗ ಆಕೆಯ ಕಣ್ಣುಗಳಲ್ಲಿ ಆಶ್ಚರ್ಯ, ಬಾಯಲ್ಲಿ ಮೂಕತೆ. ಗೆಳೆಯರಿಗೆ ಇದನ್ನು ಹೇಳಬೇಕೆಂದು ಕುತೂಹಲದಿಂದ ಬಂದಳು. ಆದರೆ ಗೆಳೆಯರಿಗೆ ಜೋಕಾಲಿ ಬಗ್ಗೆ ಹೇಳಿದಾಗ, ಅವರು ನಕ್ಕು, "ನೀನು ಕನಸು ಕಾಣುತ್ತಿದ್ದೀಯಾ" ಎಂದರು. ಅಷ್ಟೊತ್ತಿಗೆ ಶಾಲೆಯ ಕೊನೆಯ ಬೆಲ್ ಬಾರಿಸಿತು. ಎಲ್ಲರೂ ಮನೆಗೆ ಹೋದರು. ಆದರೆ ಪುಟಾಣಿ ಮಾತ್ರ ಜೋಕಾಲಿಯ ಗುಂಗಿನಲ್ಲೇ ಇದ್ದಳು.
ಇದನ್ನು ನೋಡಿದ ವಾಚ್ಮನ್ ಪುಟಾಣಿಯ ಬಳಿ ಬಂದು, ಏನು ಯೋಚನೆ ಮಾಡ್ತಾ ಇದ್ದೀಯ ಪುಟಾಣಿ, ಮನೆಗೆ ಹೋಗುವ ಸಮಯವಾಗಿದೆ, ಇನ್ನು ಯಾಕೆ ಇಲ್ಲೇ ಇದ್ದೀಯ ಎಂದು ಕೇಳಿದರು. ಅವಳು ನಿರಾಸೆಯಿಂದ ಹಳೆಯ ವಾಚ್ಮನ್ ಹತ್ತಿರ ತನ್ನ ಜೋಕಾಲಿಯ ಅನುಭವ ಹೇಳಿದಳು. ಅವರು ಶಾಂತವಾಗಿ ನಗುತ್ತಾ ಹೇಳಿದರು, ಆ ಜೋಕಾಲಿ ಸುಲಭದ ವಿಷಯ ಅಲ್ಲ, ಪುಟಾಣಿ. ಅದರಲ್ಲಿ ಕಾಲದ ಸವಿಯಿದೆ. ಈ ಮರ ಬೆಳೆದಂತೆ ಅದರ ಕಥೆಗಳು ಬೆಳೆದಿವೆ ಎಂದು ಹೇಳಿ ಪುಟಾಣಿಯನ್ನು ಮನೆಗೆ ಕಳಿಸಿದರು. ಜೋಕಾಲಿಯ ಬಗ್ಗೆ ಚಿಂತಿಸುತ್ತಲೇ ಮನೆಗೆ ಹೊರಟಳು ಪುಟಾಣಿ. ಆದರೆ ಅವಳಿಗೆ ಜೋಕಾಲಿಯದ್ದೇ ಯೋಚನೆ. ಅಂದು ರಾತ್ರಿ ಪುಟಾಣಿ ಮತ್ತೆ ಮರದ ಹತ್ತಿರ ಹೋದಳು. ಜೋಕಾಲಿ ಮತ್ತೆ ನಿಧಾನವಾಗಿ ಗಾಳಿಯಲ್ಲಿ ತೇಲುತ್ತಿತ್ತು. ಆ ಮರ, ಆ ಜೋಕಾಲಿ, ಆ ರಾತ್ರಿ, ಎಲ್ಲವೂ ಸೇರಿ ಪುಟಾಣಿಗೆ ಒಂದು ಹೊಸ ಕನಸಿನ ದಾರಿ ತೋರಿಸಿತು. ಹಿಂದೆ ಮುಚ್ಚಿದ ಮರದ ಕಥೆಗಳ ಬಾಗಿಲು ತೆರೆಯುವ ತವಕದಲ್ಲಿದ್ದಳು ಪುಟಾಣಿ. ಮುಂದೆ ಏನಾಗುತ್ತೆ ಎಂದು ಕಾದು ನೋಡೋಣ.
Like, share, and subscribe. Thank you for watching.